ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ತಲೆಗೆ ಹಚ್ಕೊಳಕ್ಕೆ ಎಣ್ಣೆ ಮಾಡ್ತಾಯಿದ್ದೀನಿ. ನನ್ನ ತಾರಸಿ ತೋಟದಲ್ಲಿ ಅದನ್ನು ಮಾಡೋದಕ್ಕೆ ಏನೇನು ಸಿಗುತ್ತೆ ನೋಡೋಣ ಬನ್ನಿ.
ನೋಡಿ, ಇದು ಮೆಹಂದಿ ಗಿಡ ನನ್ನ ಹತ್ರ ಇರುವಂಥದ್ದು. ನನಗೆ ಒಬ್ಬರು ಕೊಟ್ಟಿದ್ರು ಇದನ್ನು. ಒಂದು 4-5 ವರ್ಷದಿಂದ ಇದು ನನ್ನ ಹತ್ರ ಇದೆ. ಇವತ್ತು ಇದನ್ನು ಎಲೆಗಳನ್ನ ತಕ್ಕೋತಾ ಇದ್ದೀನಿ ನಾನು. ಈ ಎಲೆಗಳು ಏನಂದರೆ, ನಾನು ಇವತ್ತು ಎಣ್ಣೆ ತಲೆಗೆ ಹಚ್ಕೊಳಕ್ಕೆ ಎಣ್ಣೆ ಮಾಡ್ತಾಯಿದ್ದೀನಿ. ಹಾಗಾಗಿ ಇವತ್ತು ಈ ಎಲೆಗಳನ್ನ ನಾನು ತೆಗಿತಾ ಇದ್ದೀನಿ. ನಾನು ಆದಷ್ಟು ಮನೆಯಲ್ಲೇ ಕೊಬ್ಬರಿ ಎಣ್ಣೆಗೆ ಇದೆಲ್ಲನೂ ಹಾಕಿಬಿಟ್ಟು ನಾನು ಮಾಡ್ತೀನಿ. ಸಾಧ್ಯ ಆದರೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇವತ್ತು ಇದೆಲ್ಲ ತೆಗಿತಾ ಇದ್ದೆ, ಹಾಗೆ ನಿಮ್ಗೆ ತೋರಿಸೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಪ್ರತಿ ಸರಿ ಒಂದೊಂದು ಥರ ಎಣ್ಣೆ ಮಾಡಿರ್ತೀನಿ ನಾನು ಹೆಚ್ಚಾಗಿ. ನನ್ನ ಹತ್ರ ಏನು ಸಿಗುತ್ತಲ್ಲ ಅದನ್ನೇ ಯೂಸ್ ಮಾಡಿಕೊಂಡು ನಾನು ಎಣ್ಣೆನ ರೆಡಿ ಮಾಡ್ಕೋತೀನಿ. ನೋಡಿ, ನಾನು ಮೊದಲಿಗೆ ಇಲ್ಲಿ ಒಂದು ಸ್ವಲ್ಪ ಮೆಹಂದಿ ಎಲೆನ ತಗೊಂಡೆ. ಹಾಗೆ ದಾಸವಾಳದ ಹೂವು ನಾನು ಮೊದಲೇ ತಗೊಂಡಿದ್ದೀನಿ. ಬೆಳಗ್ಗೆನೇ ನಾನು ಹರಿದಿಟ್ಕೊಂಡಿದ್ದೆ. ಇದು ಏನು 5 ದಳ ಬರುತ್ತಲ್ಲ, ಅದನ್ನು ನಾನು ಯೂಸ್ ಮಾಡ್ತೀನಿ. ಈ ಥರ ಪಿಂಕಿಶಲ್ಲಿರುವಂಥದ್ದು ನೋಡಿ, ನನ್ನ ಮಗಳು ಕಿತ್ತು ಬಿಸಾಕಿದ್ದಾಳೆ. ನಾನು ಹಾಗೆ ಬಿಟ್ಟಿದ್ದೆ, ಗಿಡದಲ್ಲಿ ಚೆನ್ನಾಗಿ ಕಾಣುತ್ತೆ ಅಂತ. ಈ ಥರದನ್ನು ನಾನು ಹೆಚ್ಚಾಗಿ ಬೆಳೆಸಲ್ಲ, ಕೆಲವೊಬ್ಬರೆಲ್ಲ ಬೆಳೆಸ್ತಾರೆ, ಆದರೆ ನಾನು ಇದನ್ನು ಯೂಸ್ ಮಾಡಲ್ಲ. ನಾನು ಕೆಂಪು ದಳದ್ದು ಈ ಥರ 5 ದಳ ಮತ್ತು ಗುಚ್ಚ ದಾಸವಾಳ ಅಂತೀವಲ್ಲ, ಅದನ್ನು ಎರಡನ್ನು ಮಾತ್ರ ನಾನು ಯೂಸ್ ಮಾಡ್ಕೋತೀನಿ. ಅದರಲ್ಲಿ ಈ ರೀತಿಯಾಗಿ ಎಲೆಗಳು, ಹೂವು ಮತ್ತು ಎಲೆಗಳನ್ನ ನಾನು ತೆಗಿತೀನಿ. ನಾನು ಹೂವನ್ನ ಬೆಳಗ್ಗೆನೇ ತೆಗೆದಿಟ್ಕೊಂಡಿದ್ದೆ, ಬೆಳಿಗ್ಗೆ ನನಗೆ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನಾನು ಬಿಟ್ಟಿದ್ದೀನಿ. ನೋಡಿ, ಈ ಥರ ಎಲೆಗಳನ್ನ ಸ್ವಲ್ಪ ತಕ್ಕೋಬೇಕು. ನೋಡಿ, ಸ್ವಲ್ಪ ಎಲೆಗಳನ್ನ ತಗೋತಾ ಇದ್ದೀನಿ. ನಾನು ಜಾಸ್ತಿ ಮಾಡ್ತಾ ಇಲ್ಲ, ಸ್ವಲ್ಪನೇ ಎಣ್ಣೆ ಮಾಡ್ಕೋತಾ ಇದ್ದೀನಿ. ನನಗೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಮಾಡ್ಕೊಳ್ಳೋದು. ಹಾಗೆ ಇಲ್ಲಿ ನೋಡಿ, ಈ ಶಂಖಪುಷ್ಪ ಇದನ್ನು ಕೂಡ ನಾನು ತೆಗಿತೀನಿ. ಈ ಶಂಖಪುಷ್ಪ ಕೂಡ ಒಳ್ಳೆಯದು, ಎಣ್ಣೆ ಮಾಡಬೇಕಾದ್ರೆ ಹಾಕಬೇಕು, ತುಂಬಾ ಒಳ್ಳೆಯದಿದು.
ಹಾಗೆ ಬನ್ನಿ ಒಂದೊಂದೇ ತೆಗಿತಾ ಹೋಗೋಣ. ಏನೇನಿದೆಯೋ ಎಲ್ಲನೂ ಹಾಕ್ಕೋಬೋದು. ನೋಡಿ, ಕರಿಬೇವು ತುಂಬಾ ಒಳ್ಳೆಯದು. ನೀವು ನಿಮ್ಮ ಹತ್ರ ಏನೂ ಇಲ್ಲ ಅಂದರೂ ಕೂಡ ಕರಿಬೇವನ್ನ ಮತ್ತು ಮೆಂತ್ಯ ಕಾಳನ್ನು ಯೂಸ್ ಮಾಡಿಕೊಂಡು ನೀವು ಮಾಡ್ಕೋಬೋದು. ನಾನು ಒಂದಿಲ್ಲಿ 5-6 ಕಡ್ಡಿ ತೆಗಿತಾ ಇದ್ದೀನಿ. ಇದು ನೋಡಿ, ನೋಡಿ ಎಷ್ಟು ಕರಿಬೇವು ಹರಿತಾ ಇದ್ದೀನಿ. ಹಾಗೆ ಈ ಎಲೆಗಳನ್ನು ಕೂಡ ನಾನು ಒಂದು ಸ್ವಲ್ಪ ತಕ್ಕೋತೀನಿ. ಇವು ಒಂದು 7-8 ಇದ್ದರೆ ಸಾಕಾಗುತ್ತೆ. ಹಾಗೆ ಇಲ್ಲಿ ಬಿಳಿ ದಾಸವಾಳ ಒಂದಿದೆ, ಅದನ್ನು ಕೂಡ ತಕ್ಕೋತೀನಿ. ಇದನ್ನು ಕೂಡ ನಾವು ಎಣ್ಣೆ ಮಾಡೋದಕ್ಕೆ ಹಾಕ್ಕೋಬೋದು. ನೋಡಿ, ಶಂಖಪುಷ್ಪ ಇಲ್ಲೂ ಕೂಡ ಇದ್ದಾವೆ. ಇವು ಒಂದು 6-7 ಇದ್ದರೆ ಸಾಕಾಗುತ್ತೆ. ಅದರ ಬೇರು ಕೂಡ ಯೂಸ್ ಮಾಡ್ತಾರೆ. ಹಾಗೆ ಒಂದು 4 ಎಲೆ ಅಷ್ಟು ತುಳಸಿ ಕೂಡ ಹಾಕ್ತೀನಿ ನಾನು. ನೋಡಿ, ಎಷ್ಟು ತುಳಸಿ ಸಾಕು. ನಿಮ್ಮ ಹತ್ರ ರೋಸ್ಮೆರಿ ಗಿಡ ಇದ್ದರೂ ಕೂಡ ಅದನ್ನು ಕೂಡ ಯೂಸ್ ಮಾಡ್ಕೋಬೋದು, ಅದು ತುಂಬಾ ಒಳ್ಳೆಯದು ಅದಂತೂ. ಹಾಗೆ ಆಲೋವೆರಾ ಒಂದು ತಗೋಬೇಕು. ಆಲೋವೆರಾ ಕೆಳಗಡೆ ಇದೆ, ಅದನ್ನ ತಗೊಳೋಣ. ಹಾಗೆ ಇಲ್ಲಿ ನೋಡಿ, ಈ ರೋಸ್ ಕೂಡ ಯೂಸ್ ಮಾಡ್ಕೋಬೋದು. ಈ ದಳಗಳನ್ನ ಬಿಡಿಸ್ಬಿಟ್ಟು ಇದನ್ನು ಎಣ್ಣೆಗೆ ಹಾಕಿದ್ರೂ ಕೂಡ ತುಂಬ ಒಳ್ಳೆಯದು, ಎಣ್ಣೆ ತುಂಬ ಚೆನ್ನಾಗಿ ರೆಡಿ ಆಗುತ್ತೆ. ಬಟ್ ಇದನ್ನು ನಾನು ತೆಗಿತಾ ಇಲ್ಲ, ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಅವನ್ನೇ ನಾನು ಇವತ್ತು ಎಣ್ಣೆಗೆ ಹಾಕ್ತೀನಿ. ಇದನ್ನು ಗಿಡದಲ್ಲೇ ಇರಕ್ಕೆ ಬಿಡ್ತೀನಿ. ಇಲ್ಲಿ ನೋಡಿ, ಇದು ಆಲೋವೆರಾ. ಆಲೋವೆರಾನು ಕೂಡ ನಾನು ಕಟ್ ಮಾಡಿ ತಕ್ಕೋತೀನಿ. ಇದು ಕೆಳಗಡೆ ತೆಗೆದುಬಿಡ್ತೀನಿ ನಾನು. ನೋಡಿ, ಇದು ಒಂದು ಆಲೋವೆರಾ ಸಾಕಾಗತ್ತೆ. ಇದನ್ನ ಚೆನ್ನಾಗಿ ತೊಳೆದು ಒರೆಸಿ ಎತ್ತಿಟ್ಕೊತೀನಿ ನಾನು. ಬನ್ನಿ, ಎಣ್ಣೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಒಂದು ಕಬ್ಬಣದ ಕಡಾಯಿನ ಇಟ್ಕೊಂಡಿದ್ದೀನಿ. ನೀವು ಆದಷ್ಟು ಕಬ್ಬಣದ ಕಡಾಯಿನಲ್ಲೇ ಈ ಎಣ್ಣೆನ ಮಾಡಿ. ನಾನು ಅರ್ಧ ಲೀಟ್ರಷ್ಟು ಕೊಬ್ಬರಿ ಎಣ್ಣೆನ, ಪ್ಯೂರ್ ಆಗಿರುವಂಥ ಕೊಬ್ಬರಿ ಎಣ್ಣೆನ ತಗೋತಾ ಇದ್ದೀನಿ. ಹಾಗೆ ಇಲ್ಲಿ ನಾನು ಒಂದು ಸ್ವಲ್ಪ ಮೆಂತ್ಯಕಾಳು, ಹಾಗೆ ಈ ಆಲೋವೆರಾನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ದಾಸವಾಳ ಹೂವು, ಶಂಖಪುಷ್ಪ ಇವೆಲ್ಲನೂ ನಾನು ಸ್ವಲ್ಪ ಕೈಯಿಂದನೇ ಇದನ್ನು ಮಾಡ್ಕೊತೀನಿ, ಕಟ್ ಮಾಡಿ ಇಟ್ಕೋತೀನಿ. ಹಾಗೆ ಇಲ್ಲಿ ನಾನು ನೆಲ್ಲಿಕಾಯಿ ಒಂದು 4 ನೆಲ್ಲಿಕಾಯಿನ ರುಬ್ಬಿ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯಕ್ಕಿಟ್ಟಾಗಲೇ ನೀವು ಎಲ್ಲ ಐಟಮ್ಸನ್ನು ಹಾಕ್ಕೊಂಬಿಡಿ. ಎಣ್ಣೆ ಕಾದ ಮೇಲೆ ಹಾಕ್ಕೊಳಕ್ಕೆ ಹೋಗಬೇಡಿ. ಆದಷ್ಟು ಎಣ್ಣೆ ಕಾಯೋಕ್ಕಿಂತ ಮುಂಚೆನೇ, ಬಿಸಿ ಆಗೋಕ್ಕಿಂತ ಮುಂಚೆನೇ ನೀವು ಎಲ್ಲನೂ ಹಾಕ್ಕೋಬೇಕು. ನೋಡಿ, ನಾನು ಇಡಿಯಾಗಿ ಹಾಕ್ತಾಯಿದ್ದೀನಿ. ನೀವು ಇಡಿಯಾಗಿ ಹಾಕೋದು ಬೇಡ ಅಂದರೆ ಎಲ್ಲನೂ ಒಂದು ಸರಿ ರುಬ್ಬಿಕೊಂಡು ನೀರು ಹಾಕ್ದೇನೆ ರುಬ್ಕೋಬೇಕು. ರುಬ್ಬಿಟ್ಟು ಈ ಎಣ್ಣೆಗೆ ಹಾಕಿದ್ರೂ ತೊಂದರೆ ಇಲ್ಲ. ನಾನು ಹಾಗೆ ಇದನ್ನ ಹಾಕ್ತಾಯಿದ್ದೀನಿ. ಕರಿಬೇವನ್ನು ಕೂಡ ಅಷ್ಟೇ, ನೀವು ಕೈಯಿಂದನೇ ಸ್ವಲ್ಪ ಮುರ್ಕೊಂಡು ಕೂಡ ಹಾಕ್ಕೋಬಹುದು. ನೋಡಿ, ಈ ರೀತಿಯಾಗಿ ಹಾಕ್ತಾಯಿದ್ದೀನಿ. ತುಳಸಿ ಮತ್ತು ಮೆಹಂದಿ ಎಲೆ, ದಾಸವಾಳದ ಎಲೆ ಎಲ್ಲನೂ ಇದಕ್ಕೆ ಸೇರಿಸ್ಕೊಳ್ಳಿ. ನೀವು ರುಬ್ಬಿ ಹಾಕ್ಕೊಳೋದಿದ್ದರೆ ಅದನ್ನು ಕೂಡ ರುಬ್ಬಿ ಹಾಕ್ಕೋಬಹುದು. ನೆಲ್ಲಿಕಾಯಿ ಕೂಡ ತುಂಬ ಒಳ್ಳೆಯದು ನಮ್ಮ ಕೂದಲ ಆರೋಗ್ಯಕ್ಕೆ, ಅದನ್ನು ಕೂಡ ನೀವು ಬಳಸ್ಕೊಳ್ಳಿ ಆದಷ್ಟು. ಇದರಲ್ಲಿ 95% ನಾನು ನನ್ನ ತಾರಸಿ ತೋಟದಲ್ಲಿ ತೊಗೊಂಡು ಬಂದಿರುವಂಥ ಐಟಮ್ಸೇ ಇದೆ. ಇನ್ನು ಉಳಿದಿದ್ದೇನೆಂದರೆ ಒಂದು ಕೊಬ್ಬರಿ ಎಣ್ಣೆ ಮತ್ತು ನೆಲ್ಲಿಕಾಯಿ ಮತ್ತು ಮೆಂತೆ, ಇದು ಮಾತ್ರ ನಾನು ಹೊರಗಡೆಯಿಂದ ತಂದಿರುವಂಥದ್ದು. ಇದು ನೋಡಿ, ಮೆಹಂದಿ ಎಲೆ ಎಲ್ಲನೂ ಇದಕ್ಕೆ ಹಾಕ್ಕೊಂಬಿಡಿ ಆದಷ್ಟು. ಇದು ಚೆನ್ನಾಗಿ ಕುದಿಬೇಕು, ಒಂದು 20 ನಿಮಿಷನಾದರೂ ಇದು ಕುದಿಬೇಕು. ನಿಮಗೆ ತೋರಿಸ್ತೀನಿ ನಾನು ಅದು ಯಾವ ರೀತಿ ಆಗುತ್ತೆ ಅಂತ. ಹಾಗೆ ನೀವು ಆಲೋವೆರಾ ಕೂಡ ರುಬ್ಬಿ ಕೂಡ ಹಾಕ್ಕೋಬಹುದು, ಬರೀ ಜೆಲ್ ಕೂಡ ಹಾಕ್ಕೋಬಹುದು, ಇಲ್ಲ ಈ ರೀತಿಯಾಗಿ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೋಬಹುದು. ಇದನ್ನೆಲ್ಲನೂ ಒಂದೊಂದೇ ಹಾಕ್ತಾ ಹೋಗ್ತಾ ಇದ್ದೀನಿ ನೋಡಿ ನಾನು. ಹಾಗೆ ಇದಕ್ಕೆ ನಾನು ರುಬ್ಬಿಟ್ಕೊಂಡಿರುವಂಥ ನೆಲ್ಲಿಕಾಯಿ ಕೂಡ ಹಾಕ್ತಾಯಿದ್ದೀನಿ. ಇದರಲ್ಲಿ ಹಾಕಿರುವಂಥ ಎಲ್ಲ ಐಟಮ್ಸು ನಿಮಗೆ ಗೊತ್ತಿರುವಂಥದ್ದೇ, ಎಲ್ಲ ಕಡೆ ಸಿಗುತ್ತೆ ಇದು. ನಿಮ್ಮ ಹತ್ರ ಮೆಹಂದಿ ಎಲೆ ಸಿಕ್ಕಿಲ್ಲ ಅಂದರೆ ಪೌಡ್ರು ಕೂಡ ನೀವು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ನೋಡಿ, ಇದನ್ನು ನಿಮಗೆ ಏನಂದರೆ ನೀವು ಮೆಹಂದಿ ಎಲೆ ಸಿಗ್ತಾ ಇಲ್ಲ, ಎಲ್ಲಾದರೂ ಸಿಕ್ಕಾಗ ನೀವು ತೊಗೊಂಡು ಬಂದು ನೆರಳಲ್ಲಿ ಒಣಗಿಸ್ಕೊಂಡು ನೀವು ಅದನ್ನು ಕೂಡ ಯೂಸ್ ಮಾಡ್ಕೋಬೋದು, ಅದು ಕೂಡ ಹೆಲ್ಪ್ಫುಲ್ ಆಗುತ್ತೆ. ನೋಡಿ, ಇದು ರುಬ್ಬಿದಂಥ ಪೇಸ್ಟು ಒಂದು 2-3 ಸ್ಪೂನ್ನಷ್ಟು ಇದೆ, ಅದನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ನಾನು ಗುಲಾಬಿ ದಳ ಏನು ಅದನ್ನು ನೆರಳಲ್ಲಿ ಒಣಗಿಸಿ ಎತ್ತಿಟ್ಕೊಂಡಿದ್ದೆ ನಾನು, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ಗುಲಾಬಿ ದಳ ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಹೊರಗಡೆ ಮಾರ್ಕೆಟಲ್ಲಿ ಸಿಗುತ್ತೆ ಡ್ರೈ ಆಗಿರುವಂಥ ಗುಲಾಬಿ ದಳ, ಅದನ್ನು ಕೂಡ ನೀವು ಇದಕ್ಕೆ ಯೂಸ್ ಮಾಡ್ಕೋಬೋದು. ಎಲ್ಲನೂ ತುಂಬ ಒಳ್ಳೆ ಮಟೀರಿಯಲ್ ಇದೆ ಇದರಲ್ಲಿ. ಗುಲಾಬಿ ದಳ ಆಯಿತು, ದಾಸವಾಳ ಎಲೆ, ದಾಸವಾಳ ಹೂವು, ಅಪರಾಜಿತ, ಕರಿಬೇವು ಎಲೆ. ನಿಮ್ಮ ಹತ್ರ ಏನು ಇಂಥದ್ದೇನು ಇಲ್ಲ ಅಂದರೆ ನೀವು ಕೊನೆಗೆ ಕರಿಬೇವು ಮೆಂತ್ಯಕಾಳು ಹಾಕಿದ್ರೂ ಕೂಡ ಎಣ್ಣೆ ತುಂಬ ಚೆನ್ನಾಗಾಗತ್ತೆ. ಈ ಎಣ್ಣೆ ಏನಂದರೆ ಇದೆಲ್ಲನೂ ಹಾಕಿರುವಂಥ ಎಣ್ಣೆ ಏನಿದೆಯಲ್ಲ, ಇದನ್ನು ನೀವು ಹಚ್ಕೊಂಡ್ರೆ 2 ದಿನಕ್ಕೊಂದು ಸಾರಿನಾದರೂ ಇದನ್ನು ಎಣ್ಣೆನ ನೀವು ಹಚ್ಕೋಬೇಕು. ಹಚ್ಕೊಂಡ್ರೆ ಕೂದಲು ಉದುರೋ ಸಮಸ್ಯೆ, ಆಮೇಲೆ ಕೂದಲು ಉದ್ದ ಬರ್ತಾ ಇಲ್ಲ ಅನ್ನೋ ಸಮಸ್ಯೆ ಅದೆಲ್ಲನೂ ಕಡಿಮೆ ಆಗುತ್ತೆ. ಈಗ ನೋಡಿ 20 ನಿಮಿಷ ಆದಮೇಲೆ ಈ ರೀತಿಯಾಗಿದೆ. ಈಗ ಸ್ಟವ್ನ ಆಫ್ ಮಾಡಿಕೊಂಡು ಈ ಕಬ್ಬಿಣದ ಕಡಾಯಿನಲ್ಲೇ ಈ ಎಣ್ಣೆನ ಬಿಡಬೇಕು, ಸೋಸಕ್ಕೆ ಹೋಗಬೇಡಿ. ಇದನ್ನು ನೀವು ನೈಟ್ ಮಾಡಿದ್ದೀರಾ ಅಂದರೆ ಬೆಳಗ್ಗೆ ತನಕ ಬಿಡಿ, ನೀವು ಬೆಳಗ್ಗೆ ಮಾಡಿದ್ದೀರಾ ಅಂದರೆ ನೈಟ್ ತನಕ ಇದನ್ನು ಅದರಲ್ಲೇ ಬಿಟ್ಬಿಡಿ. ನಾನು ಬೆಳಗ್ಗೆ ಇದನ್ನು ಸೋಸ್ಕೊತಾ ಇದ್ದೀನಿ. ಈ ಥರ ಜರಡಿನಲ್ಲಿ ಸೋಸಿ ಎತ್ತಿಟ್ಕೊಳ್ಳಿ. ಈ ರೀತಿ ಪೂರ್ತಿ ಎಣ್ಣೆ ತೆಗೆದುಬಿಟ್ಟು ನೋಡಿ ಇದು ಕಲರ್ ಯಾವ ರೀತಿ ಆಗಿದೆ ಅಂತ. ಆದಷ್ಟು ಕಬ್ಬಿಣದ ಕಡಾಯಿನಲ್ಲೇ ನೀವು ಇದನ್ನು ಎಣ್ಣೆನ ರೆಡಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಆಮೇಲೆ ಈ ಎಣ್ಣೆ ರೆಡಿ ಮಾಡಿದ್ಮೇಲೆ ಇದನ್ನು ಏರ್ಟೈಟ್ ಕಂಟೈನರಲ್ಲಿ ತೆಗೆದಿಟ್ಕೊಳ್ಳಿ. ಇದಕ್ಕೆ ಆದಷ್ಟು ನೀವು ನೀರು ಬೀಳದೆ ಇರುವಂಥ ಜಾಗದಲ್ಲಿ, ನೀರು ಬೀಳದೆ ಇರುವಂಥ ಕಡೆ ಇಡಬೇಕಾಗತ್ತೆ. ನೀರೇನಾದರೂ ಬಿದ್ದರೆ ಬೇಗ ಹಾಳಾಗಿಬಿಡುತ್ತೆ, ಎಣ್ಣೆ ಸ್ಮೆಲ್ ಬರೋದು ಆ ಥರ ಆಗುತ್ತೆ. ಅದಕ್ಕೋಸ್ಕರ ಆದಷ್ಟು ನೀರನ್ನು ಮುಟ್ಸೋಕ್ಕೆ ಹೋಗಬೇಡಿ. ನೋಡಿ ಎಣ್ಣೆ ತುಂಬ ಚೆನ್ನಾಗಿ ರೆಡಿಯಾಗಿದೆ. ನೀವು ಒನ್ ಡೇ ಇದನ್ನು ಎಲ್ಲನೂ ಆ ಇಂಗ್ರೀಡಿಯೆಂಟ್ಸ್ನ ಎಣ್ಣೆನಲ್ಲೇ ಬಿಟ್ಟಾಗ ಆ ಎಣ್ಣೆಯಲ್ಲಿ ಅದರದ್ದು ಅಂಶ ಎಲ್ಲ ಸೇರ್ಕೊಳುತ್ತೆ. ಆವಾಗ ಎಣ್ಣೆ ತುಂಬ ಪವರ್ಫುಲ್ಲಾಗಿರುತ್ತೆ. ಇದನ್ನು ನೀವು ಒಂದು ಸಾರಿ ಟ್ರೈ ಮಾಡಿ, ಒಂದು ತಿಂಗಳ ತನಕ ನೀವು ಇದನ್ನು ಹಚ್ಕೊಳ್ಳಿ. 2 ದಿನಕ್ಕೆ ಒಂದು ಸಾರಿನಾದರೂ ನೀವು ಇದನ್ನು ಹಚ್ಕೊಂಡು ಯೂಸ್ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಯಾವುದೇ ಥರ ಕೆಟ್ಟ ಸ್ಮೆಲ್ ಯಾವುದೂ ಇರಲ್ಲ. ಇದು ತುಂಬಾ ಒಳ್ಳೆಯದು ನಮ್ಮ ಕೂದಲ ಆರೋಗ್ಯಕ್ಕೆ. ನಾವು ಎಣ್ಣೆ ಹಚ್ಕೋಬೇಕು ಅಂತ ಅಂದರೆ ಕೆಲವೊಬ್ರು ಏನು ಮಾಡ್ತಾರೆ, ಬರೀ ಕೂದಲಿಗೆ ಮಾತ್ರ ಹಚ್ತಾರೆ. ಕೂದಲಿಗೆ ಮಾತ್ರ ಹಚ್ಚಬಾರ್ದು, ನೆತ್ತಿಗೆ ಕೂಡ ಇದನ್ನು ಎಣ್ಣೆ ಹಚ್ಚಬೇಕು. ನಮ್ಮ ಒಂದು ತಲೆಗೆ ಚೆನ್ನಾಗಿ ನಮ್ಮ ಚರ್ಮಕ್ಕೆ ಹತ್ತಬೇಕು. ಆವಾಗಲೇ ನಮ್ಮ ಚರ್ಮಕ್ಕೆ ಹತ್ತಿದಾಗ ಅದ್ರ ಬುಡದಲ್ಲಿ ಒಂದು ಶಕ್ತಿ ಬರುತ್ತೆ. ಇಲ್ಲಾಂದರೆ ನೀವು ಬರೀ ಏನಂದರೆ ಕೂದಲಿಗೆ ಹಚ್ಕೊಂಡ್ರೆ ಉಪಯೋಗನೇ ಇಲ್ಲ. ನೀವು ಕೂದಲಿಗೆ ಹಚ್ಕೊಂಡ್ರೆ ಆದಷ್ಟು ನೆತ್ತಿಗೆ ಹಚ್ಕೊಳೋ ಥರ ನೋಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.